ಈಗ ನಮ್ಮ ಜೊತೆಗೆ patla sathish shetty ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಕಲಾವಿದ ಒಬ್ಬ ಸಾವನ್ನಪ್ಪಿರುವಂಥದ್ದು, ಯುವ ಕಲಾವಿದ, ಏನು ಹೇಳ್ತೀರಾ ಸರ್?
ಏನ್ ಹೇಳುದು ಮೇಡಮ್, ತುಂಬಾ ನೋವಾಗುತ್ತೆ.
ಹ್ಮ್
ಈ ವರ್ಷ ತುಂಬಾ ಜನ ಕಲಾವಿದರಿಗೆ ಹೀಗೆ ಆಯ್ತು.
ಹ್ಮ್ ಹ್ಮ್
ಬಡಗುತಿಟ್ಟಿನಲ್ಲಿ ಕೂಡ ಒಂದು 3-4 ಮಂದಿ ಕಲಾವಿದರಿಗೆ ಬೈಕ್ ಆಕ್ಸಿಡೆಂಟ್ ಆಗಿ ಒಂದೆರಡು ಡೆತ್ ಆದ್ರು, ಮತ್ತೆ ಶಾಶ್ವತ ಅಂಗವೈಕಲ್ಯ ಆಯ್ತು.
ಹ್ಮ್ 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 ಹ್ಮ್
ಈಗ ಇಲ್ಲಿ ಕೂಡ ಹಾಗೆ ಸುಮಾರು ಕಲಾವಿದರು ಹೀಗೆ ಆದ್ರು. ಯಾಕೆ ಕಲಾವಿದರಿಗೆ ಅರ್ಥ ಆಗಲ್ಲ, ಯಾಕೆ ಈ ಪರಿಸ್ಥಿತಿಯನ್ನು ತಂದುಕೊಳ್ತಾರೆ ಅಂತಲೇ ಅರ್ಥ ಆಗ್ತಾ ಇಲ್ಲ.
ನಿಜ ನಿಜ ಸರ್.
ಈ ಸಣ್ಣ ಪ್ರಾಯದಲ್ಲಿ ಕಲೆ ಆಕರ್ಷಣೆ ಹೌದು, ಆದ್ರೆ ಜೀವಕ್ಕಿಂತ ದೊಡ್ಡದಲ್ಲ.
ಹ್ಮ್ ಹ್ಮ್ ಹ್ಮ್
ಜೀವ ಹೋದ್ಮೇಲೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಹೇಳಿ?
ಹೌದು.
ಅದನ್ನ ಅರ್ಥ ಮಾಡಿಕೊಳ್ಬೇಕು. ಒಂದ ಕಾಲೇಜನ್ನೇ ತಗೊಳ್ಬೇಕು, ಒಂದ ಯಕ್ಷಗಾನವನ್ನೇ ತಗೊಳ್ಳಿ, ಎರಡರಲ್ಲಿ ಒಂದನ್ನ ಆಯ್ಕೆ ಮಾಡಿ. ನೀವು ಬೆಳಿಗ್ಗೆವರೆಗೆ ಯಕ್ಷಗಾನದಲ್ಲಿ ಇದ್ದುಕೊಂಡು ಮತ್ತೆ ಪುನಃ ಹಗಲು ಕಾಲೇಜಿಗೆ ಅಥವಾ ಡ್ಯೂಟಿಗೆ ಹೋಗಿ ಮತ್ತೆ ಪುನಃ ಸಂಜೆ ಹೊತ್ತಿಗೆ ಆಟಕ್ಕೆ ನಿದ್ದೆಯಲ್ಲಿ ಸಿಕ್ಕುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಅದು ಕೂಡ ಬರುವಂತಹ ವೆಹಿಕಲ್ ಬೈಕ್ ಒಂದು ಸ್ವಲ್ಪ ಒಂದು ಕೂದಲಿನಷ್ಟು ಹೆಚ್ಚು ಕಮ್ಮಿ ಆದ್ರೂ ಕೂಡ ಒಂದು ಪ್ರಾಣಕ್ಕೆ ಅಥವಾ ಶಾಶ್ವತ ಅಂಗವೈಕಲ್ಯಕ್ಕೆ ದಾರಿಯಾಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಇದನ್ನ ಯಾಕೆ ಕಲಾವಿದರು ಅರ್ಥ ಮಾಡಿಕೊಳ್ಳಲ್ಲ ಗೊತ್ತಿಲ್ಲ. ಯಾಕಂದ್ರೆ ಇನ್ಕಮ್ ಮತ್ತೆ ಕೂಡ ಮಾಡ್ಬೋದು, ಅವನ ಜೀವ ಉಳಿದ್ರೆ, ಅವ ಕರೆಕ್ಟ್ ಆಗಿದ್ರೆ ಮತ್ತೆ ಕೂಡ ಮಾಡ್ಬೋದು ಅವನಿಗೆ.
ಹ್ಮ್ ಹ್ಮ್
ಅಥವಾ ಇನ್ಕಮ್ಗೆ ಬೇರೆ ಕಾಲೇಜಿಗೆ ಹೋಗ್ಬೇಕು, ಬೇರೆ ಕೆಲಸಕ್ಕೆ ಹೋಗಿ ಮನೆಯನ್ನು ನಡೆಸ್ಬೇಕಂದ್ರೆ ಬೇರೆ ಯಾವ್ದನ್ನಾದ್ರೂ ನೋಡಿಕೊಳ್ಳಿ.
ಹ್ಮ್
ಇದರಲ್ಲೇ ಒಂದ ಇದನ್ನೇ ಆಯ್ಕೆ ಮಾಡ್ಕೋಬೇಕು. ಅಥವಾ ಹವ್ಯಾಸಿಗೆ ತನ್ನ ಇಂಟ್ರೆಸ್ಟಿಗೋಸ್ಕರ ಇದನ್ನು ತಗೊಂಡ್ರೆ ಸಾಕು. ದಯವಿಟ್ಟು ಕಲಾವಿದರು ಇದ್ರ ಬಗ್ಗೆ ಜಾಗೃತೆ ಮಾಡಿ
ಹೌದು ಹೌದು.
ಅಂತೇಳಿ ನನ್ನದು ಒಂದು ರಿಕ್ವೆಸ್ಟ್ ಅಷ್ಟೇ, ಮತ್ತೆ ಬೇರೆ ಏನು ಹೇಳಲಿಕ್ಕೆ ಇಷ್ಟಪಡಲ್ಲ.
ನಿಜ ನಿಜ ಸರ್. ಯಾಕಂದ್ರೆ ಕಲಾವಿದರು ಆ ನಿದ್ದೆ ಮಂಪರಲ್ಲಿ, ಅದು ಕೂಡ ಟೂ ವೀಲರ್ ಅಂದ್ರೆ ಅದು ಭಾರಿ ಕಷ್ಟ ಅಲ್ವಾ ಸರ್ ಕಲಾವಿದರಿಗೆ?
ಹೌದು ಹೌದು.
ಹೌದು ಹೌದು. ಈ
ಅಲ್ಲ, ಯಾವುದೇ ವೆಹಿಕಲ್ ಆದ್ರೂ ನಿದ್ದೆ ಕೆಟ್ಟು ಯಾವ ವೆಹಿಕಲ್ ಆದ್ರೂ ಕಷ್ಟವೇ, ಅದರಲ್ಲಿ ಎರಡು ಮಾತೇ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಅರ್ಥ ಮಾಡಿಕೊಳ್ಳಿ, ಈ ನಿದ್ದೆ ಕೆಟ್ಟುಕೊಂಡು ಹಗಲಿಡೀ ದುಡಿದುಕೊಂಡು ಪುನಃ ರಾತ್ರಿ ದುಡಿದು, ಈ ಪ್ರಾಯ ಓಕೆ, 30-35 ವರ್ಷದವರೆಗೆ ನಡೀತದೆ ಅದು.
ಹ್ಮ್ ಹ್ಮ್ ಹ್ಮ್
ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತ ಎಲ್ಲವೂ ಹೌದು.
ಹ್ಮ್ ಹ್ಮ್
ಅದು ಆ ಟೈಮಲ್ಲಿ ಗೊತ್ತಾಗಲ್ಲ, ಆಮೇಲೆ ಎಲ್ಲವೂ ತಿರುಗಿ ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಅರ್ಥ ಮಾಡಿಕೊಂಡ್ರೆ ಸಾಕವರಷ್ಟೇ.
ಹ್ಮ್
ಯಾವ್ದನ್ನಾದ್ರೂ ಒಂದನ್ನ ಆಯ್ಕೆ ಮಾಡಿಕೊಳ್ಳಿ. ಇದು ಇಂಟ್ರೆಸ್ಟ್ಗೆ ಬೇಕು, ಯಕ್ಷಗಾನವೂ ಬೇಕು, ಇನ್ನೊಂದು ಬೇಕು. ಒಂದು ಈಗ ಯಕ್ಷಗಾನದಲ್ಲಿ ಇನ್ಕಮ್ ಕಡಿಮೆ ಅಲ್ಲ ಕಲಾವಿದರಿಗೆ.
ಹ್ಮ್ ಹ್ಮ್
ಸರಿಯಾಗಿದ್ದ ಕಲಾವಿದನಿಗೆ ಯಕ್ಷಗಾನದಲ್ಲಿ ಇನ್ಕಮ್ ಇದೆ.
ಹ್ಮ್ ಹ್ಮ್
ಇದನ್ನೇ ಆಯ್ಕೆ ಮಾಡಿಕೊಳ್ಳಿ ಅಥವಾ ಅದನ್ನೇ ಆಯ್ಕೆ ಮಾಡಿಕೊಳ್ಳಿ, ಎರಡರಲ್ಲಿ ಒಂದನ್ನ ಆಯ್ಕೆ ಮಾಡಿ. ಈ ನಿದ್ದೆ ಕೆಟ್ಟು ಡೈಲಿ, ಅದು ಕೂಡ ಡೈಲಿ
ಹ್ಮ್ ಹ್ಮ್ ಹ್ಮ್
ಹಾಗೆ ಮಾಡೋದು ತಪ್ಪದು, ಮಾಡ್ಲೇಬಾರ್ದು
ಹ್ಮ್ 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 ಅಂದರೆ ಕಲಾವಿದರು ಯೋಚನೆ ಮಾಡಬೇಕಾಗತ್ತೆ ತಮ್ಮ ಆಯ್ಕೆ ಯಾವುದು ಮತ್ತು ಅದಕ್ಕೆ ಹೇಗೆ ಎಷ್ಟು ಸಮಯವನ್ನು ಕೊಟ್ಟರೆ ಒಳ್ಳೆಯದು ಅನ್ನುವಂಥದ್ದಲ್ವ ಸರ್?
ಅಲ್ವಾ? ಈಗ 1 ಗಂಟೆ ಮಲಗಿ ನಾನು 5 ಗಂಟೆ ಮಲಗಿದ 6 ಗಂಟೆ ಅದು ಆಗುದಿಲ್ಲಲ್ಲ. ನೀವು ಯಾವ ಡಾಕ್ಟರ್ಗಳನ್ನು ಈಗ ಲಾಸ್ಟ್ ಟೈಮ್ ಒಂದು ಡಾಕ್ಟರ್ ಪದ್ಮನಾಭ ಕಾಮತ್ ಅವರೊಂದು ಮೆಸೇಜ್ ಹಾಕಿದ್ರು ಎಲ್ರಿಗೂ ಇದೇ ಆಕ್ಸಿಡೆಂಟ್ ನ ವಿಷಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಕನಿಷ್ಠ 6 ಗಂಟೆ ಕನಿಷ್ಠ, ಅದು ಕಂಟಿನ್ಯೂಸ್ ಒಂದೊಂದು ಗಂಟೆ ಮಲಗಿ ಎಲ್ಲ.
ಹಾಂ.
2 ಗಂಟೆ ಚೌಕಿಯಲ್ಲಿ ಮಲಗುವುದು, 2 ಗಂಟೆ ಹೋಗಿ ಮನೆಯಲ್ಲಿ ಮಲಗುವುದು, ಮತ್ತೆ 2 ಗಂಟೆ ಹೋಗಿ ಕಾಲೇಜಲ್ಲಿ ಆಫೀಸಲ್ಲಿ ಮಲಗುವುದು ಅದಲ್ಲ.
ಹ್ಮ್ ಹ್ಮ್.
ಕನಿಷ್ಠ ಕಂಟಿನ್ಯೂಸ್ ಆಗಿ 6 ಗಂಟೆ ಆದ್ರೂ ಒಬ್ಬನಿಗೆ, ಒಬ್ಬ ಮನುಷ್ಯನಾದವನಿಗೆ ನಿದ್ದೆ ಬೇಕು.
ಹ್ಮ್ ಹ್ಮ್.
ಅದು ಕಂಟಿನ್ಯೂಸ್ ಆಗಿ ಬೇಕು
ಹ್ಮ್ ಹ್ಮ್.
ತನ್ನ ದೇಹದ ವಿಶ್ರಾಂತಿಗೆ. ಇದು ಎಲ್ಲಿ ಸಿಕ್ಕುತ್ತೆ ಹೀಗಾದ್ರೆ ಹೇಳಿ ಕಲಾವಿದರಿಗಾಗ್ಲಿ ಈ ಸಣ್ಣ ಸಣ್ಣ ಮಕ್ಕಳಿಗೆ?
ಹೌದು ಹೌದು.
ದಾರಿ ದುಡಿಲಿಕ್ಕೆ ಅಥವಾ ಕಲೀಲಿಕ್ಕೆ ದಾರಿ ಎಷ್ಟು ಇದೆ ಈಗ್ಲೂ.
ಹ್ಮ್.
ಈ ಪ್ರಾಣವನ್ನು ಪಣಕ್ಕಿಟ್ಟು ಹೀಗೆ ಮಾಡೋದು ಇದಕ್ಕೆ ಅರ್ಥವೇ ಇಲ್ಲ. ನನಗೆ ತುಂಬಾ ನಿನ್ನೆ ನೋಡಿ, ನಿನ್ನೆ ಸ್ಪಷ್ಟ ಗೊತ್ತಾಗುತ್ತೆ, ಅವನ ನಿದ್ದೆಯ ಕಣ್ಣಲ್ಲೇ ಹೋದ್ದು ಬೈಕಲ್ಲಿ.
ಹ್ಮ್ ಹ್ಮ್ ಹ್ಮ್.
ನಿನ್ನ CCTV ದೃಷ್ಟಿಯ ನಾವು ನೋಡಿದ್ದೇವೆ, ಸ್ಪಷ್ಟವಾಗಿ ಅರ್ಥ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್. ಅದೇ.
ನಿದ್ದೆ ಕಣ್ಣಲ್ಲೇ ಹೋದದ್ದು.
ಹ್ಮ್ ಹ್ಮ್ ಹ್ಮ್.
ಅವನಿಗೆ ಆ ಡಿವೈಡರ್ ಬಂದದ್ದು ಗೊತ್ತಿಲ್ಲ, ಆ ಆಕ್ಸಿಡೆಂಟ್ ಆದ್ದು ಗೊತ್ತಿಲ್ಲ.
ಹ್ಮ್ ಹ್ಮ್.
ಏನು ಹೇಳಲಿಕ್ಕೆ ಸಾಧ್ಯ ಹೇಳಿದ್ರಿಂದ?
ನಿಜ ನಿಜ ಸರ್. ಕಲೆಯ ಹಾಂ.
ಈಗ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ನ ಇನ್ಶೂರೆನ್ಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್. ಹಾಂ ಹಾಂ.
ನನ್ಗೆ ಗೊತ್ತಿಲ್ಲ, ನಾನು ಚೆಕ್ ಮಾಡ್ಬೇಕಷ್ಟೇ ಇನ್ನು ಕೂಡ.
ಓಕೆ, ಹಾಂ.
ಮಾಡಿದ್ರೆ ಅವನ ಕುಟುಂಬಕ್ಕೆ ಒಂದು 10 ಲಕ್ಷ ರೂಪಾಯಿ ಮೊತ್ತ ಸಿಕ್ಕುತ್ತೆ.
ಹಾಂ, ಇನ್ಶೂರೆನ್ಸ್ ಮಾಡಿದ್ರೇನಾ ಸರ್ ಯಕ್ಷಧ್ರುವ ಪಟ್ಲ ಫೌಂಡೇಶನ್?
ಹೌದು, ಮಾಡಿದಾರ ಗೊತ್ತಿಲ್ಲ. ನಾವು ಬಾಯಿಗೆ ನೀರು ಹಾಕಿ ಹೇಳ್ತಾ ಇದ್ದೇವೆ, ಪ್ರತಿಯೊಬ್ಬ ಕಲಾವಿದರಿಗೂ ಹೇಳ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್.
ಅದು yakshagana kalavida, ದೈವಾರಾಧನೆ ಕಲಾವಿದರು, ನಾಟಕ ಕಲಾವಿದರು, ಕಂಬಳ ಕ್ಷೇತ್ರದಲ್ಲಿ ದುಡಿಯುವ ಎಲ್ಲ ಕಲಾವಿದರಿಗೆ ಫ್ರೀ ಆಗಿ ನಾವು ಮಾಡಿದ್ದೇವೆ ನಮ್ಮ ಫೌಂಡೇಶನ್ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅನ್ನು.
ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಈ ಹುಡುಗ ಮಾಡಿದ್ದರೆ ಅವನ ಕುಟುಂಬಕ್ಕೆ ಒಂದು 10 ಲಕ್ಷ ರೂಪಾಯಿ ಮೊತ್ತ ಅದು ಸಿಕ್ಕುತ್ತೆ.
ಹ್ಮ್ ಹ್ಮ್.
ಅದು ಮುಖ್ಯ ಅಲ್ಲ, 10 ಲಕ್ಷ ಸಿಗುವುದು ಹೋಗುದು. ಆ ಕುಟುಂಬಕ್ಕೆ ಇನ್ನು ಯಾರಿದ್ದಾರೆ ಹೇಳಿ?
ಹೌದು ಹೌದು ಸರ್, ನಿಜ. ಒಂದು ಜೀವವೇ ಹೋಯ್ತಲ್ಲ ಸರ್, ಯಾವುದೋ ಒಂದು ಕ್ಷಣದ ಒಂದು ತಪ್ಪ ಅಥವಾ ನಿರ್ಲಕ್ಷ್ಯತನದಿಂದಾಗಿ ಅಲ್ವಾ?
ಇದು ಬೇರೆ ಯಾರು ಹೊಣೆ ಅಲ್ಲಲ್ಲ, ಅದಕ್ಕೆ ಅವರೇ ಹೊಣೆ ಅಲ್ವಾ?
ಹೌದು ಹೌದು ಹೌದು. ಅದೇ ಅವರಿಗೀಗ ವಿಚಾರವೇ ಇಲ್ಲ, ಅದನ್ನ ಈಗ ಅವರ ಸುತ್ತಮುತ್ತ ಇರೋರು ಅನುಭವಿಸ್ಬೇಕಾ.
ಎಲ್ಲರೂ ಅನುಭವಿಸುವಂತ ಪರಿಸ್ಥಿತಿ. ಒಂದು ಕಡೆ ಮೇಳದವರು ಅನುಭವಿಸ್ಬೇಕು, ಒಂದು ಕಡೆ ಅವರ ಫ್ಯಾಮಿಲಿಯವರು ಅನುಭವಿಸ್ಬೇಕು, ಫ್ಯಾಮಿಲಿಯವರು ಜೀವನ ಪರ್ಯಂತ ಅನುಭವಿಸ್ಬೇಕು.
ಹ್ಮ್ ಹ್ಮ್. ಹೌದು ಹೌದು. ನಿಜ
ಆ ತಂದೆ ತಾಯಿಯ ಆ ಪರಿಸ್ಥಿತಿ ಹೇಗಿರ್ಬೋದು? ನಾನು ಒಂದೇ ಮಾತು, ಅವರಿಗೆ ಆ ದುಃಖವನ್ನು ಭರಿಸುವ ಶಕ್ತಿ ಭಗವಂತ ಕೊಡ್ಲಿ.
ನಿಜ.
ನಾವು ಕೈ ಮುಗಿದು ಬೇಡುದಿಷ್ಟೇ. ಆ ಮನೆಯವರು ಏನ್ ತಪ್ಪು ಮಾಡಿದ್ದಾರೆ ಹೇಳಿ ಪಾಪ.
ಹೌದು ಹೌದು, ನಿಜ ಸರ್. ಇಂಥ ಯುವಕರಿಗೆ ಸರ್ ಏನು ಹೇಳ್ತೀರಾ ನೀವು? ಇಂಥ ಒಂದು ಕಲಾವಿದರಾಗಿರಲಿ ಅಥವಾ ಈ ಕೆಲವರು ನೋಡಿ, ಈತಂದು ತಪ್ಪಿದ್ದಿದ್ದು ಕೇವಲ ಒಂದು ನಿದ್ದೆ ಅನ್ನೋ ವಿಚಾರ. ಆದರೆ ಕೆಲವರೆಲ್ಲ ಹೆಲ್ಮೆಟ್ ಹಾಕದೆ ಈಗಲೂ ಕೂಡ ಓಡಾಟ ನಡೆಸ್ತಾರೆ, ಬೇಕಾಬಿಟ್ಟಿ ಇಡ್ತಾರೆ, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ ಅಲ್ವಾ ಸರ್?
ನೋಡಿ, ಆಯ್ಕೆ ಅವರಿಗೆ ಬಿಟ್ಟದ್ದು. ಸ್ಪಷ್ಟವಾದ ಆಯ್ಕೆ ಇರ್ಲಿ ಯಾವುದ್ರಲ್ಲಾದ್ರೂ ಒಂದರಲ್ಲಿ ಸ್ಪಷ್ಟವಾದ ಆಯ್ಕೆಯನ್ನು ಮಾಡಿ.
ಹ್ಮ್ ಹ್ಮ್.
ಒಂದ ಅದ ಒಂದ ಇದ, ಎರಡು ದೋಣಿಯಲ್ಲಿ ಕಾಲಿ ಇಡ್ಲಿಕ್ಕೆ ಹೋಗ್ಬೇಡಿ.
ಹ್ಮ್ ಹ್ಮ್.
ಯಾವ್ದಾದ್ರು ಒಂದು ದೋಣಿ ಸಾಕು, ನಮ್ಮ ಜೀವನಕ್ಕೆ ಸಾಕು. ಯಾರು ಬೇಡಿ ತಿಂತ ಇಲ್ಲ ಈಗ,
ಹೌದು
ಯಾರು ತಿಂತ ಇಲ್ಲ. ಎಲ್ರಿಗೂ ಅವಕಾಶಗಳು ತುಂಬಾ ಇದೆ, ಅದನ್ನು ನಾವು ಬಳಸಿಕೊಳ್ಳುವುದಿಲ್ಲ ಅಷ್ಟೇ.
ಹೌದು.
ನಿಜ.
ಒಂದು ಕಡೆ ನಿರುದ್ಯೋಗ ನಿರುದ್ಯೋಗ ಅಂತೇಳಿ ನಾವು ಬೊಬ್ಬೆ ಹಾಕ್ತೇವೆ, ಒಂದು ಕಡೆ ಕೆಲಸಕ್ಕೆ ಜನ ಇಲ್ಲ ಅಂತ ಬೊಬ್ಬೆ ಹಾಕ್ತೇವೆ.
ಹ್ಮ್.
ಪ್ರತಿಯೊಂದು ಕಡೆ ಕೂಡ ಒಂದು ಕಡೆ ಹೋಟೆಲ್ಗಳಲ್ಲಿ ಕೆಲಸ ಇಲ್ಲ, ಒಂದು ಕಡೆ ಕೃಷಿಗೆ ಕೆಲಸಕ್ಕೆ ಜನವೇ ಸಿಗುದಿಲ್ಲ.
ಹೌದು.
ನಾವು ನಮ್ಮೂರಲ್ಲಿ ನೋಡ್ತಾ ಇದ್ದೇವಲ್ಲ,
ಹ್ಮ್ ಹ್ಮ್
ಎಲ್ಲಿ ಹುಡುಕಿದ್ರು ಜನ ಸಿಗ್ತಾ ಇಲ್ಲ.
ಹ್ಮ್.
ಎಲ್ರಿಗೂ ಆಫೀಸ್ ಡ್ಯೂಟಿ ಹಾಕ್ಬೇಕು ಅಂತ ಹೇಳಿದ್ರೆ ಆಗತ್ತಾ?
ಹೌದು. ನಿಜ ನಿಜ.
ಹಾಗಾಗಿ ಆಯ್ಕೆ ಅವರಿಗೆ ಬಿಟ್ಟದ್ದು, ಅವರ ಜೀವವನ್ನು ಅವರೇ ರಕ್ಷಣೆ ಮಾಡಬೇಕಷ್ಟೇ ಹೊರತು ಇನ್ನೊಬ್ಬ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್. ನಿಜ.
ನಾವು ಮನವಿಯನ್ನು ಅಥವಾ ಬೇಡಿಕೆಯನ್ನು ವಿನಂತಿಯನ್ನು ಮಾಡಬಹುದಷ್ಟೇ.
ಹೌದು ಹೌದು.
ಆದ ಕಾರಣ ದಯವಿಟ್ಟು ಅರ್ಥ ಮಾಡಿಕೊಳ್ಳಿ, ಇನ್ನಾದ್ರೂ ಅರ್ಥ ಮಾಡಿಕೊಳ್ಳಿ. ಬೈಕ್ಗಳಲ್ಲಿ ಇದರಲ್ಲಿ ಹೋಗುವುದನ್ನು ಕಡಿಮೆ ಮಾಡಿ.
ಹ್ಮ್ ಹ್ಮ್.
ಅಂತಹ ಅನಿವಾರ್ಯ ಪರಿಸ್ಥಿತಿ ಇದ್ರೆ ಮಾತ್ರ ಸ್ವಲ್ಪ ಮಟ್ಟಿಗೆ, ಅದು ಕೂಡ ತುಂಬಾ ಜಾಗರೂಕರಾಗಿ ಹೋಗಿ.
ಹೌದು. ಅಂದ್ರೆ ನಮಗೆ ಬೇಕಾಗಿರುವಂಥ ವ್ಯವಸ್ಥೆಗಳು ಸಿಕ್ಕಾಗ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದಲ್ಲ ಸರ್?
ಇಲ್ಲ, ವ್ಯವಸ್ಥೆ ಅತಿರೇಕ ಆಗಿದೆ ಇದು.
ಹ್ಮ್ ಹ್ಮ್.
ಈಗ ಮೊದಲಿನ ಕಲಾವಿದರಿಗೆಲ್ಲ ಹೋಗುವಂತ ವ್ಯವಸ್ಥೆ ಇರ್ಲಿಲ್ಲ, ಅವರಿಗೆ ಬೇಕಾದ ಸಂಬಳ ಇರ್ಲಿಲ್ಲ.
ಹ್ಮ್.
ಈ ಫಾರ್ ಎಕ್ಸಾಂಪಲ್ ಯಕ್ಷಗಾನದಲ್ಲೇ ತಕೊಂಡ್ರು ಕೂಡ 2 ರೂಪಾಯಿ 3 ರೂಪಾಯಿಗೆ ದುಡಿದಂತ ಕಲಾವಿದರಿದ್ದಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆವಾಗ ಅವರ ಇಡೀ ಜೀವನವನ್ನು ಅವರು ಸಾಗಿಸಿದ್ದಾರೆ, ಏನು ತೊಂದರೆ ಆಗ್ಲಿಲ್ಲ. ಯಾರ ಕಲಾವಿದರ ಮಕ್ಕಳು ಕೂಡ ಬೇಡ್ತಾ ಇಲ್ಲ, ಭಿಕ್ಷೆ ಬೇಡುವಂತ ಪರಿಸ್ಥಿತಿ ಯಾರಿಗೂ ಬರ್ಲಿಲ್ಲ.
ಹೌದು ಹೌದು.
ಈಗ 1,000 2,000 3,000 ಸಂಬಳ ಇದ್ರೂ ಸಾಕಾಗುದಿಲ್ಲ.
ಹೌದು ಹೌದು.
ಅಂದ್ರೆ ನಾವು ಜೀವನ ಹೇಗೆ ನಡೆಸ್ತೇವೆ ಅದರ ಮೇಲೆ ಡಿಪೆಂಡ್ ಅಲ್ವಾ ಎಲ್ಲವೂ.
ನಿಜ, ಹೌದು ಸರ್.
ಅದಲ್ಲದೆ ಬೇರೆ ಬೇರೆ ಸಂಘ ಸಂಸ್ಥೆಗಳು, ನಮ್ಮ ಫೌಂಡೇಶನ್ ಅಂತ ಸಂಘ ಸಂಸ್ಥೆಗಳು ಬೇರೆ ಬೇರೆ ರೀತಿಯಲ್ಲಿ ಕಲಾವಿದರಿಗೆ ಎಲ್ಲಾ ರೀತಿಯಲ್ಲಿ ಸಹಕಾರ ನೀಡ್ತಾ ಇವೆ.
ಹ್ಮ್ ಹ್ಮ್ ಹ್ಮ್. ನಿಜ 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 ಸರ್, ಅದು ನಿಜವಾಗ್ಲೂ ಸತ್ಯವಾದ ಮಾತು ಸರ್. ಮನುಷ್ಯನಿಗೆ ಆಸೆ ಜಾಸ್ತಿ ಆಗಿದೆ ಅಂತ ಅನ್ಸುತ್ತಲ್ಲ ಸರ್ ಈಗ?
ಸತ್ಯ, ಅದರಲ್ಲಿ ಎರಡು ಮಾತೇ ಇಲ್ಲ. ಆದ್ರೆ ಎಷ್ಟರ ಮಟ್ಟಿಗೆ ಬೇಕು ಅಂತ ನಾವು ಮೇಲೆ ನೋಡಿ ನಡೆಯುವುದಿಲ್ಲ, ಕೆಳಗೆ ನೋಡಿ ನಡೆಯಬೇಕು. ನಮಗಿಂತ ತುಂಬಾ ಬಡವರನ್ನು ನೋಡಿ ನಡೆದ್ರೆ ನಮ್ಗೆ ಅರ್ಥ ಆಗುತ್ತೆ ಎಲ್ಲವೂ.
ಹೌದು.
ನಾವು ದೇಶ ಅಂದ್ರೆ ಮೊದಲೊಂದು ಮಾತುಂಟಲ್ಲ, ಕೋಶ ಓದು ದೇಶ ತಿರುಗು ಅಂತ, ಆವಾಗ ಗೊತ್ತಾಗುತ್ತೆ ಜೀವನ ಏನು ಅಂತ.
ಹೌದು ಹೌದು. ನಿಜ ಸರ್, ನಿಜ. ಧನ್ಯವಾದಗಳು ಸರ್ ನಮ್ಮ ಜೊತೆ ಮಾತಾಡಿರೋದಕ್ಕೆ ನಿಜವಾಗ್ಲೂ.
Thank you, thank you so much.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.